ವಿಜಯಪುರ ಜಿಲ್ಲೆಯ ಬಬಲೇಶ್ವರ ಶಾಸಕ ಹಾಗೂ ಸಚಿವ ಎಂ ಬಿ ಪಾಟೀಲರಿಗೆ ಕಾನೂನು ಕಂಟಕ ಎದುರಾದ ಹಿನ್ನೆಲೆಯಲ್ಲಿ ಕೆಐಡಿಬಿಯಲ್ಲಿ ಸಿ ಎ ನಿವೇಶನಗಳ ಹಂಚಿಕೆಗೆ ಕೈಗೊಂಡ ಪಾರದರ್ಶಕ ಕ್ರಮಗಳ ಬಗ್ಗೆ ಪತ್ರಿಕಾಗೋಷ್ಠಿಯಲ್ಲಿ ವಿವರಿಸಿದರು. ಸಿಎ ನಿವೇಶನಗಳನ್ನು ಅತ್ಯಂತ ಪಾರದರ್ಶಕ ವ್ಯವಸ್ಥೆ ಮೂಲಕ ನಿಯಮಾನುಸಾರ ಹಂಚಿಕೆ ಮಾಡಲಾಗುತ್ತಿದೆ. ನಾಗರಿಕ ಸೌಲಭ್ಯದ ಖ್ಯಾ ನಿವೇಶನಗಳನ್ನು ಅರ್ಹ ಸಂಸ್ಥೆಗಳಿಗೆ ಹಂಚಿಕೆ ಮಾಡಲಾಗಿದೆ. ಇದರಲ್ಲಿ ಯಾವ ಅಕ್ರಮವೂ ಆಗಿಲ್ಲ ಎಂದು ಸ್ಪಷ್ಟನೆ ನೀಡಿದರು.
ಕೆಐಡಿಬಿ ನಿವೇಶನ ಹಂಚಿಕೆಯಲ್ಲಿ ತಾವು ಅಕ್ರಮವನ್ನು ಎಸಗಿದ್ದೀರಿ ಅನ್ನುವಂಥದ್ದು.
ಕೊಡ್ತೀನಲ್ಲ, ಅದನ್ನು ಕೊಡ್ತೀನಿ, ಅದೇ ಹೇಳ್ತೀನಲ್ಲ. ಕೆ ಡಿ ಬಿ ಏನು ಸಿ ಎ ನಿವೇಶನಗಳು, ಆ ಸಿ ಎ ನಿವೇಶನಗಳಲ್ಲಿ ಅಕ್ರಮ ಆಗಿದೆ ಅಂತ ಹೇಳಿ ಈ ಹಿಂದೆನೂ ಕೂಡ, ಇದು not the first time, same application, ಇದೇ ಅಪ್ಲಿಕೇಶನ್ ಪ್ರಾಬಬ್ಲಿ ಒಂದು ತಿಂಗಳು ಎರಡು ದೇಡ್ ತಿಂಗಳಿಂದ ಸೇಮ್ ಅಪ್ಲಿಕೇಶನ್ ಒಬ್ರು ಗವರ್ನರ್ಗೆ ಕೊಟ್ಟಿದ್ರು, ಯಾರೋ ದಿನೇಶ್ ಕಾಲಳ್ಳಿ ಅಂತ. ಈಗ ಮತ್ತೆ ಅದನ್ನ ಡೇಟ್ ಚೇಂಜ್ ಮಾಡಿ ಮತ್ತೊಮ್ಮೆ ಕೊಟ್ಟಿದ್ದಾರೆ. ನಾನು ಅವಾಗನೇ ಅದಕ್ಕೆ ಉತ್ತರ ಕೊಟ್ಟಿದ್ದೆ. ಒಂದೇದು, ಸಿ ಎ ನಿವೇಶನಗಳು ಹಂಚಿಕೆಯಲ್ಲಿ ನಾವು ನಿಯಮಾನುಸಾರ ಇವತ್ತೊಂದು ದಿವಸ ಪಾರದರ್ಶಕ, ನಾವು ಎಲ್ಲಿಯೂ ಕೂಡ ವೈಲೇಟ್ ಮಾಡಿಲ್ಲ. ಆಮೇಲೆ ಬೇಡ, ಆಮೇಲೆ ಸಿ ಎ ನಿವೇಶನಗಳನ್ನು ಹರಾಜು ಹಾಕಬೇಕು ಅಂತೇಳಿ ಅವ್ರು ಹೇಳಿದ್ದಾರೆ. ನಮ್ಮಲ್ಲಿ ವಾಣಿಜ್ಯ ಇಲಾಖೆಯಲ್ಲಿ, ಇಂಡಸ್ಟ್ರೀಸ್ ಇಲಾಖೆಯಲ್ಲಿ ಇವತ್ತೊಂದು ದಿವಸ ಸಿ ಎ ನಿವೇಶನಗಳನ್ನ ಹರಾಜು ಹಾಕುವಂತ ಪದ್ಧತಿ ಇಲ್ಲ. ಕಮರ್ಷಿಯಲ್ ಸೈಟ್ಸ್ ಮಾತ್ರ ನಾವು ಹರಾಜು ಹಾಕುವಂತದ್ದು. ಆಮೇಲೆ ಸಿ ಎ ನಿವೇಶನಗಳ ಹಂಚಿಕೆಯಲ್ಲಿ ನಾವು ಪತ್ರಿಕೆಗಳಲ್ಲಿ ವ್ಯಾಪಕ ಪ್ರಚಾರವನ್ನು ಕೊಡೋ ಜೊತೆಗೆ, ಇನ್ ಅಡಿಷನ್ ಟು this, ಮೊದಲು ಇರಲಿಲ್ಲ, ಈಗ ಅದನ್ನ ಆನ್ಲೈನ್ ಕೂಡ ಇಲಾಖಾ ವೆಬ್ಸೈಟ್ಸ್ ಕೂಡ ಅದನ್ನ ನಾವು ಪ್ರಕಟಣೆಯನ್ನು ಮಾಡಿದ್ವಿ.
ಈ ಹಂಚಿಕೆ ಪ್ರೊಸೆಸ್ ಬಗ್ಗೆ ಹೇಳ್ತೀನಿ. ಸಿ ಎ ನಿವೇಶನಗಳ ಹಂಚಿಕೆಯಲ್ಲಿ ಹಿಂದೆಲ್ಲ ಸರ್ಕಾರದ ಅನುಮೋದನೆ ತಗೊಂಡು ನೇರವಾಗಿ ಅದು ಮಾಡುವಂತ ಪದ್ಧತಿ. ಆದರೆ ಈ ಬಾರಿ ನಾನು ಹಂಚಿಕೆ ಮಾಡುವಾಗ ಪಾರದರ್ಶಕವಾಗಿ ನಡಲಿ ಅನ್ನೋ ಕಾರಣಕ್ಕೆ ಸಿಇಒ ಅಧ್ಯಕ್ಷತೆಯಲ್ಲಿ ಉಪಸಮಿತಿಯನ್ನು ರಚನೆ ಮಾಡಿ, ತದನಂತರ ನನ್ನ ಅಧ್ಯಕ್ಷತೆಯಲ್ಲಿ ರಾಜ್ಯ ಮಟ್ಟದ ಏಕಗವಾಕ್ಷಿ S L C S L S W C C ಏನಿದೆ ನಮ್ದು state level single window clearance committee, ಆ ಒಂದು ಶಿಫಾರಸಿನ ಮೇರೆಗೆ ರಾಜ್ಯ ಮಟ್ಟದ ಸಮಿತಿಯಲ್ಲಿ ಇವತ್ತು ತೀರ್ಮಾನ ಮಾಡಿ ಹಂಚಿಕೆಯನ್ನು ಮಾಡಿದ್ದೀವಿ.